ಶ್ರುತಿ, ಆನ್ಲೈನಲ್ಲಿ ಯಾವ್ದು ಆರ್ಡ್ರೇ ಮಾಡಬಾರ್ದು ನೋಡು. ಬರೀ ಎಲ್ಲೈತೆ ಎಲ್ಲಿ ಬರ್ತೈತೆ ಅಂತ ಚೆಕ್ ಮಾಡಿ ಚೆಕ್ ಮಾಡಿ ಬರೀ ಟೆನ್ಷನ್ ಆಗ್ಬಿಡ್ದಾಗ್ತೈತೆ ನೋಡು.
ಮಾಡಕ್ ಬೇರೆ ಏನ್ ಕೆಲಸ ಇಲ್ಲ ನಿನ್ಗೆ? ಯಾವಾಗ ನೋಡಿದ್ರು ಸಣ್ಣ ಸಣ್ಣ ಪುಟ್ಟ ವಿಚಾರಕ್ಕೂ ಟೆನ್ಷನ್ ತಗೊಂತೀಯಲ್ಲ. ಬಂದು ನಾನು ಅಡ್ಗೆಗೆ ಹೆಲ್ಪ್ ಮಾಡಿ ಬಾಯಿ. ಅದು ಬರದ್ ಬರ್ತತೆ, ಅದಕ್ಕೆ ಡೇಟ್ ಕೊಟ್ಟಿದಾರೆ ತಾನೆ, ಆ ಟೈಮಿಗೆ ಬರುತ್ತೆ. ಬಂದ್ ನನ್ಗೆ ಅಡ್ಗೆಗೆ ಹೆಲ್ಪ್ ಮಾಡಿ ಬಾಯಿಲಿ.
ಅಂಥದ್ದು ಅಡುಗೆ ಏನು ಮಾಡ್ತಾ ಇದೀಯಾ ಹೆಲ್ಪ್ ಮಾಡ್ಬೇಕಂತದ?
ಒಣಮೀನ್ ಸಾರು ಮುದ್ದೆ ಮಾಡ್ತಾ ಇದೀನಿ, ಬಾ ಹೆಲ್ಪ್ ಮಾಡು.
ಒಣ ಮೀನು ಸಾರ ಅದು ಎಷ್ಟೆಷ್ಟು ಕಟ್ ಮಾಡ್ಬೇಕಂತ ಗೊತ್ತಾಗಲ್ಲ ಕಣೆ ನನಗೆ.
ಅದೇನ್ ಮಹಾ ವಿದ್ಯೆನಾ? ಒಂದಿಷ್ಟಿಷ್ಟು ಕಟ್ ಮಾಡಿದ್ರೆ ಆಯ್ತು.
ಅಷ್ಟ? ಹಂಗೆ ಹಂಗೆ ಹಿಡ್ಕ.
ಹಾ. ಹ್ಮ್.
ಆ ಸೈಜಾ? ಆಯ್ತು ಬಂದೆ.
ಏನ್ ಮಾಡ್ತಿದ್ಯಾ?
ಅಳತೆ ತಗೋತಿರ್ತೀನಿ ಮೀನು ಕಟ್ ಮಾಡೋಕ್ಕೆ.
ಯಾಕೆ?
ನನ್ಗೆ ಗೊತ್ತಾಗಲ್ಲ ನಿಮಗೆ.
ಏನ್ ಮಾಡ್ತಿದ್ಯಾ?
ಮೀನು ಸಾರು ಮಾಡೋಣ ಅಂತಂದ್ರೆ ಒಣ ಮೀನು ಸಾರು, ಅದಕ್ಕೆ ಮೀನು ಕಟ್ ಮಾಡ್ಕೊಡ್ತಿದ್ದೀನಿ.
ಅಳತೆ ಮಾಡ್ಕೊಂಡು?
ಏ ಅಳತೆ ಕಟ್ ಅಂತೇಳಿ ಅಷ್ಟೇ ಇರಲಿ, ನೀನು ಹೇಳಿದ್ರೆ ಅಳತೆ ಇಷ್ಟೇ ಇರಲಿ ಅಂತೇಳಿ.
ಇವತ್ತು ನಿನ್ ಕೈ ಕೊಟ್ರೆ ಅಡಿಗೆ ಆದಂಗೆ ಬಿಡು, ನಾನು ಮಾಡ್ಕೊಡ್ತೀನಿ ಅಡ್ಗೆನ.
ಯಾಕೆ ಯಾಕೆ ಟೆನ್ಷನ್ ಆಗಿ ಸಿಟ್ಟು ಮಾಡ್ಕೊಳ್ತಿದ್ದೀಯ? ನನಗೆ ಅಡಿಗೆ ಮಾಡೋದು ಬರಲ್ಲ ಅನ್ಕೊಂಡಿದೀಯಾ?
ಅಳತೆ ಮಾಡ್ಕೊಂಡು ಅಡಿಗೆ ಮಾಡಿದ್ರೆ ಇವತ್ತು ಆದಂಗೆ ಅಡಿಗೆ.
ಮನ್ಸು ಮಾಡಿದ್ರೆ ನಾನು ಮೀನು ಸಾರು ಮಾಡ್ಬಿಡ್ತೀನಿ, ಒಣ ಮೀನು ಸಾರು ನೋಡ್ತೀಯಾ?
ಹಂಗಾರೆ ನೀನೇ ಮಾಡು.
ಟೇಸ್ಟ್ ನೋಡೋಕಾದ್ರೆ ಬರ್ತೀಯಲ್ಲ?
ನೀನ್ ಮಾಡು, ಆಮೇಲೆ ಟ್ರೈ ಮಾಡ್ತೀನಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೊಸ ರುಚಿ ಒಣ ಮೀನು ಸಾರು ಮಾಡೋಣ ಬನ್ನಿ. ಸ್ನೇಹಿತರೆ, ನಾನು ಹೆಂಡತಿ ಜೊತೆ ಒಣ ಮೀನು ಸಾರು ಮಾಡೇ ಮಾಡ್ತೀನಿ ಅಂತ ಚಾಲೆಂಜ್ ಹಾಕಿದ್ದೀನಿ. ಬನ್ನಿ ನೋಡೋಣ ಹೆಂಗಿರ್ತೈತಿ, ಅದ್ರ ಟೇಸ್ಟ್ ಹೆಂಗಿರುತ್ತೆ ಅಂತ ಲಾಸ್ಟ್ ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಒಣ ಮೀನು ಸಾರು ಮಾಡೋಕೆ ಏನೇನು ಐಟಮ್ಸ್ ಬೇಕು ಹೇಳ್ತೀನಿ ಬರ್ರಿ. ಎರಡು ಬೆಳ್ಳುಳ್ಳಿನ ಸುಲ್ದು ಹಾಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿದಿರೋದು, ಕಟ್ ಮಾಡಿದ್ದ ಎರಡು ಟೊಮೆಟೊ ಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮನೆಯಲ್ಲೇ ತಯಾರು ಮಾಡೋಂಥ ಎರಡು ಸ್ಪೂನ್ ಖಾರ ಪುಡಿ ಮನೆಗೆ ತಯಾರು ಮಾಡೀವಿ. ಇದು ಯಾವಾಗಲೂ ಮನೆಗೆ ತಯಾರು ಮಾಡ್ತೀವಿ ನಾವು, ಅಂಗಡಿಯಿಂದ ತರ್ಸಂಗಿಲ್ಲ. ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ. ಈಗೇನು ಮಿಕ್ಸಿ ಜಾರಿಗೆ ಹಾಕೊಂಡು ಬರೋ ಎಲ್ಲ ಐಟಮ್ಸ್ನ ಸ್ವಲ್ಪ ನುಣ್ಣಗೆ ರುಬ್ಕೊಬೇಕು, ರುಬ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಖಾರ ನುಣ್ಣಗೆ ರುಬ್ಕೊಂಬಂದಿದ್ದೀವಿ. ಈಗ ಸಾರಿಗೆ ರೆಡಿ ಮಾಡ್ಕೊಳ್ಳೋಣ. ಒಣ ಮೀನು ಸಾರಿಗೆ ಮೇಯ್ನಾಗಿ ತರಕಾರಿಗಳ ರಾಜ ಎಂದು ಹೆಸರು ಮಾಡಿರುವಂಥ ಬದನೆಕಾಯಿ ಬೇಕು. ಇದನ್ನ ಹಾಕ್ತಾ ಇದ್ರೆ ಒಣ ಮೀನು ಸಾರು ಟೇಸ್ಟೇ ಇರೋದಿಲ್ಲ. ಸೊ ಹಂಗಾಗಿ ಇದನ್ನ ಕಟ್ ಮಾಡ್ಕೊಳ್ಳೋಣ.
ಹ್ಞೂ ಸ್ನೇಹಿತರೆ ನೋಡಿ, ಒಂದು ಬದನೆಕಾಯಿನ ಒಂದು ನಾಲ್ಕು ಹೋಳು ಕಟ್ ಮಾಡ್ಕೊಳ್ಳೋಣ ಉದ್ದ ಉದ್ದಕ್ಕೆ. ನೋಡಿ, ಅರ್ಧ ಹುಳ ಬಿದ್ದೈತಿ, ಇನ್ನು ಅರ್ಧ ಚೆನ್ನಾಗಿದೆ. ಒಳ್ಳೆ ಪ್ಯಾರ್ಲೆಕಾಯಿ ಇದ್ದಂಗೆ ಐತೆ. ಸೇಪೆಕಾಯಿ ಅಂತೀರಲ್ಲ ನಿಮ್ಮ ಕಡೆ, ಹಂಗೆ ನಾವು ಪ್ಯಾರ್ಲೆಕಾಯಿ ಅಂತೀವಿ. ಜಾಸ್ತಿ ಬೀಜನೇ ಇಲ್ಲ. ಈ ಬದನೆಕಾಯಿನ ತರಕಾರಿಗಳ ರಾಜ ಅಂತಾರೆ, ಯಾಕಂದರೆ ಎಲ್ಲ ಸಾರಿಗೂ ಚೆನ್ನಾಗಿರ್ತದೆ ಈ ತರಕಾರಿ ಬದನೆಕಾಯಿ. ಕೆಲವು ಕಡೆ ಎಲ್ಲ ಅದನ್ನ ಮುಳುಗಾಯಿ ಅಂತಾರೆ, ನಮ್ಮ ಕಡೆ ಮಾತ್ರ ನಾವು ಬದನೆಕಾಯಿ ಅಂತೀವಿ. ನೋಡಿ, ಇದು ಪಕ್ಕ ಪ್ಯಾರ್ಲೆಕಾಯಿ ಇದ್ದಂಗೆ ಇದೆ, ಪ್ಯಾರ್ಲೆ ಹಣ್ಣು. ಬದನೆಕಾಯಿ ಎಲ್ಲ ಕಟ್ ಮಾಡಿ ಒಂದು ಬೌಲ್ನಾಗ ಹಾಕೊಂಡು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅದು ಕಲರ್ ಚೇಂಜ್ ಆಗ್ಬಾರ್ದು, ಕರ್ಗಾಗ್ಬಾರ್ದು ಅಂತೇಳಿ. ಒಲೆ ಮೇಲೆ ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಕಾಯ್ಸಾಗಿಡೋಣ ಬಾಣಲೆನ. ಆಮೇಲೆ ಸ್ವಲ್ಪ ಅಡಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸ್ವಲ್ಪ ಕಾಯಕ್ಕೆ ಬಿಡೋಣ ಎಣ್ಣೆನ. ನೋಡ್ರಿ, ಎಣ್ಣೆ ಕಾದೈತಿ. ಈಗಾಗಲೇ ಬದನೆಕಾಯಿನ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಂಗೆ ಹಾಕೊಳ್ತಾ ಇದ್ದೀನಿ ಎಣ್ಣೆ ಒಳಗೆ. ಸೌಂಡ್ ಹಂಗೈತೆ, ಹಂಗೆ ಸಿಡಿಯಾಗತೈತೆ, ಮಕ್ಕಕ್ಕೆ ಮಕ್ಕ ಸಿಡಿತೈತೆ ಇದು. ಸ್ವಲ್ಪ ಹಂಗೆ ಕೈ ಆಡ್ಸೋಣ, ಅಂದರೆ ಚಮಚ ಆಡ್ಸೋಣ, ಮತ್ತೆ ಕೈಗೆ ಆಡ್ತೀರಪ್ಪ ನೀವು. ಸ್ವಲ್ಪ ಎಣ್ಣೆಲಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಕ್ಕೆ ಇಟ್ಟಿದ್ವಲ್ಲ, ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚೋಣ. ಅಂದ್ರೆ ನೀಟಾಗಿ ಹಾವಿಗೆ ಇನ್ನೂ ಸ್ವಲ್ಪ ಮೆತ್ತಗಾಗ್ತೈತೆ ಬದನೆಕಾಯಿ, ಚೆನ್ನಾಗಿ ಫ್ರೈ ಆಗಿ. ಬದನೆಕಾಯಿ ಪರಿಸ್ಥಿತಿ ಹಂಗೈತೆ ನೋಡೋಣ ಬರ್ರಿ. ಮಸ್ತ್ ಫ್ರೈ ಆಗೈತಿ. ಅದನ್ನು ಒಂದು ಬೌಲ್ನಾಗ ಶಿಫ್ಟ್ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಸೀದೋಗ್ಬಿಡ್ತೈತೆ. ಹ್ಞೂ ಮೇಲ್ಕ ಹಾಕ್ಯಳ್ರಿ, ಇಲ್ಲ ಅಂತಂದ್ರೆ ಮತ್ತೆ ಕೈ ಸಿಡಿತೈತೆ ಎಣ್ಣೆ. ಕಾದೈತೆ, ಸರಿಯಾಗಿ ಕಾದೈತೆ. ನೀವು ನನ್ನಂಗೆ ಹಿಂಗೆ ಮೇಲಕ್ಕೆ ತಗೊಳ್ರಿ. ಅದೇ ಬದನೆಕಾಯಿ ಇವೇನು ಫ್ರೈ ಮಾಡಿದ್ವಲ್ಲ, ಅದೇ ಎಣ್ಣೆಗೆ ಬಾಣ್ಲಿಗೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಅಷ್ಟು ಆಗಂಗಿಲ್ಲ, ಹಂಗಾಗಿ. ಎಣ್ಣೆ ಕಾದಿದೆ, ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಈ ಸೌಂಡ್ ಒಳ್ಳೆ ಸೈಕ್ ಇದ್ದಂಗೆ ಐತೆ ನೋಡಿ, ಚಿರ್ರ ಅಂತೇಳಂಗೆ. ಕೆಲವ್ರಿಗೆ ಇದು ವೀಕ್ನೆಸ್ ಹೌದು, ಈ ಸೌಂಡಿಗೆ ಫಿದಾ ಆಗಿಬಿಡ್ತಾರೆ. ಇದ್ಯಾವ್ದು ಬದ್ನೆಕಾಯಿ ತೊಗೊಂಡು ಉಳ್ಕೊಂಬಿಟ್ಟತೆ. ಸರಿ, ತೆಗ್ದಾಕ್ತೀನಿ. ಹಾಂ, ಸ್ವಲ್ಪ ಕೆಂಪಾಗಂಗೆ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಬೇಕು ಎಣ್ಣೆಗೆ, ಕಾದ್ರೆ ಎಣ್ಣೆಗೆ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ ಕಂದು ಬಣ್ಣಕ್ಕೆ ಬಂದಿದೆ.
ಇದಕ್ಕೆ ನಾವು ಆಗಲೇ ಏನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಹಾಕೊಳ್ಳೋಣ. ಮಸಾಲೆನೂ ಮಾತು ಕೇಳಲ್ಲ ಹೋಗಿ, ನಾನು ಹೆಂಡ್ತಿನೂ ಮಾತು ಕೇಳಂಗಿಲ್ಲ, ಮಸಾಲೆನೂ ಮಾತು ಕೇಳಂಗಿಲ್ಲ. ನಾವು ಮಾತಲ್ಲಿ ಮಾತನಾಗ ಸಿಗಿಬಿಟ್ಟು ನಾವು ಅಡುಗೆ ಮಾಡಂಗೆ ಆತು ನೋಡಪ್ಪ ಇವತ್ತು. ಸುಮ್ಮ ಅವ್ರು ಮಾಡಿಕೊಡ್ತಿದ್ರು ಮಾಡಿ ತಿನ್ನೋದ್ಬಿಟ್ಟು ನಾನು ಏನೋ ಓವರ್ ಮಾಡೋಕೆ ಹೋಗಿ ನಾನು ಅಡುಗೆ ಮಾಡಂಗೆ ಆತು ನೋಡ್ರಿ. ಸ್ನೇಹಿತರೆ, ನಾನು ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ, ಹೆಂಡ್ತಿ ಜೊತೆ ಮಾತ್ರ ಮಧ್ಯಾಹ್ನ ಟೈಮ್ ಜಗಳ ತಕ್ಕೊಬೇಡ್ರಿ, ಇಲ್ಲ ಅಂದ್ರೆ ನಮಗೆ ಅಡುಗೆ ಮಾಡಕ್ಕೆ ಹಚ್ಚಿಬಿಡ್ತಾರೆ. ನಾ ಮಾಡಿದ ತಪ್ಪು ನೀವು ಮಾಡಬೇಡ್ರಿ. ನೋಡ್ರಿ, ಸುತ್ತ ಎಣ್ಣೆ ಬಿಟ್ಕೊಳಂಗೆ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಅಂದರೆ ಒಳ್ಳೆ ಟೇಸ್ಟ್ ಬರ್ತೈತೆ, ಇಲ್ಲಾಂದ್ರೆ ಹಸಿ ಬಿಸಿ ಆಗಿಬಿಡ್ತೈತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಳೋಣ, ಜಾಸ್ತಿ ಹಾಕ್ಯಬೇಡ್ರಿ ಮತ್ತೆ. ಒಂದು ಸ್ವಲ್ಪ ಕಲಸೋಣ ಈಗ. ನೋಡ್ರಿ, ಎಣ್ಣೆನ ಏನು ಚೆನ್ನಾಗಿ ಬಿಟ್ಕೊಂಡೈತೆ, ಉಪ್ಪನ್ನು ಕರೆಕ್ಟಾಗಿ ಹಾಕಿದ್ದೀವಿ. ಸ್ವಲ್ಪ ಹಂಗೆ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಕುದೀತಾ ಇದೆ, ಸುತ್ತಲೂ ಎಣ್ಣೆ ಬಿಟ್ಟಿದೆ. ಜಾರೊಳಗೇನು ಸ್ವಲ್ಪ ಮಸಾಲೆ ಮಿಕ್ಕೊಂಡಿತ್ತಲ್ಲ, ಅದನ್ನ ಸ್ವಲ್ಪ ಹಂಗೆ ತೊಳ್ಕೊಂಡು ಹಾಕೊಂಡ್ವಿ. ಹಾಗೆ ನಿಮಗೆ ಸಾರು ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ನೀರು ಹಾಕೊಳ್ರಿ. ಜಾಸ್ತಿ ತೆಳ್ಳಗೂ ಇರಬಾರ್ದು ಸಾರು, ಹಂಗಂತೇಳಿ ಜಾಸ್ತಿ ಮಂದಗಿರಬಾರ್ದು, ಒಂದು ಲೆವೆಲ್ಗೆ ಇರಬೇಕು. ನೋಡಿ ಹಾಕ್ಯಳ್ರಿ. ಹಾಕ್ಕೊಂಡ್ಮೇಲೆ ಸ್ವಲ್ಪ ಹಿಂಗೆ ಕಲಸ್ಕೊಳ್ಳೋಣ. ಹಾಂ ನೋಡ್ರಿ, ಮಸ್ತಾಗೈತೆ ನೋಡ್ರಿ ಸಾರು. ಇದಕ್ಕೊಂದು ಸ್ವಲ್ಪ ತೊಗರಿಬೇಳೆ ಹಾಕ್ಯಳ್ರಿ, ಚೆನ್ನಾಗಿರ್ತೈತಿ. ಮಧ್ಯೆ ಮಧ್ಯೆ ಬಾಯಿಗೆ ಸಿಗುತ್ತಲ್ಲ, ತಿನ್ನೋಕ್ಕೆ ಟೇಸ್ಟ್ ಬರ್ತೈತಿ. ಸಾರಂತೂ ಮಸ್ತಾಗೈತಿ. ನನ್ನ ಸಾರು ನಾನು ಹೊಗಳೋದಲ್ಲ, ನೀವು ಮನೆಗೆ ಒಂದ್ಸಲ ಟ್ರೈ ಮಾಡಿರಿ, ನಿಮಗೆ ಗೊತ್ತಾಕೈತಿ. ಬೇಳೆ ಚೆನ್ನಾಗಿ ಬೇಯಬೇಕು. ಆ ಕಡೆ ಸಾರು ಚೆನ್ನಾಗಿ ಕುದಿಲಿ, ಕುದಿಯೋಕಿಟ್ಟಿದೆ ಅದು. ಈ ಕಡೆ ನಾವು ಮೀನನ್ನ ಹುರ್ಕೊಳ್ಳೋಣ. ಆ್ಯಕ್ಚುಲಿ ಕಟ್ಟಿಗೆ ಒಲೆ ಆಗಿದ್ದರೆ ಸುಡ್ಬೇಕಾಗಿತ್ತು, ಕಟ್ಟಿಗೆ ಒಲೆ ಇಲ್ಲ, ಹಂಗಾಗಿ ಗ್ಯಾಸ್ ಮೇಲೆ ಹೆಂಚಿಟ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಜಾಸ್ತಿ ಹುರ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಸೀದೋಗ್ಬಿಟ್ರೆ ಸಾರು ಕಹಿ ಆಗಿಬಿಡ್ತೈತಿ. ಲೈಟಾಗಿ ಹುರ್ಕೊಳ್ರಿ ಅಷ್ಟೇ. ನೋಡ್ರಿ, ಹುರ್ಕೊಂಡಿದ್ರೆ ಇಷ್ಟು ಸಾಕು. ಆದ್ರೆ ಉರಿಯುವಾಗ ಮನೆಲ್ಲ ಸ್ಮೆಲ್ ಬರ್ತೈತಿ, ಮೀನಿನ ಸ್ಮೆಲ್. ನಮಗಂತೂ ಇಷ್ಟ ಆಗುತ್ತೆ ಅದು ಸ್ಮೆಲ್, ತಿನ್ಲಾರ್ದವ್ರಿಗೆ ಇಷ್ಟ ಆಗಲ್ಲ ಅಷ್ಟೇ. ತಗೊಂಬಿಡೋಣ ಹುರಿದದ್ನೆಲ್ಲ, ಇಲ್ಲಾಂದ್ರೆ ಸೀದೋಗ್ಬಿಡ್ತೈತೆ. ಎಲ್ಲ ನೀಟಾಗಿ ತಕೊಂಡೆ. ಈ ಒಲೆ ಮೇಲೆ ಸಾರು ಕಥಕ್ಕಳಿ ಕುಚಿಪುಡಿ ಭರತನಾಟ್ಯ ಆಡಾಗತೈತಿ, ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ನೆನೆಸಿಟ್ಟಿರುವಂಥ ಹುಣ್ಸೆಹಣ್ಣಿನ ರಸ ಹಿಂಡ್ಕೊಂಬೇಕು, ಚೆನ್ನಾಗಿರ್ತದೆ. ಹುಳಿ ಚೆನ್ನಾಗಿರ್ತೈತಿ ಹುಳಿ ಹಿಂಡ್ಕೊಂಡ್ರೆ. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿರ್ಬೇಕಂತಾರಲ್ಲ ಹಂಗೆ. ಹುಳಿ ಹಿಂಡ್ಕೊಂಡಿದ್ವಲ್ಲ, ಅದನ್ನ ಸ್ವಲ್ಪ ಕಲಿಸ್ಕೊಂಬಿಡ್ತೀನಿ ನೀಟಾಗಿ. ಸಾರನ್ನು ಚೆನ್ನಾಗಿ ಕುದೀತಾ ಇದೆ, ಬೇಳೆನೂ ಒಂದು ಫಿಫ್ಟಿ ಪರ್ಸೆಂಟೇಜ್ ಬೆಂದಿದೆ. ಇದಕ್ಕೆ ನಾವು ಆಗಲೇ ಬೇಯಿಸಿಟ್ಕೊಂಡು ಅಂತ ಬದನೆಕಾಯಿ ಹಾಕೊಳ್ಳೋಣ.
ಬದನೆಕಾಯಿನ ಅವಾಗಲೇ ಹಾಕ್ಬೋದಾಗಿತ್ತು, ಅದು ಮೆತ್ತಗಿರುತ್ತಲ್ಲ, ಬೇಗ ಬೆಂದ್ಬಿಟ್ರೆ ಫುಲ್ ನುಣ್ಣಗಾಗ್ಬಿಡ್ತೈತೆ, ಚೆನ್ನಾಗಿರಲ್ಲ ಟೇಸ್ಟು. ಅವಾಗವಾಗ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರ್ತೈತೆ ಬದನೆಕಾಯಿ. ಕುದಿಯೋಕೆ ಇಡೋಣ ಈಗ ಸ್ವಲ್ಪ. ನೋಡ್ರಿ, ಆಲ್ಮೋಸ್ಟ್ ಸಾರು ಆಗಿಬಿಟ್ಟಿದ್ದೀನಿ, ಒಂದು ಎರಡು ನಿಮಿಷ ಸಾರು ಆಗಿಬಿಡ್ತೈತೆ. ಈ ಟೈಮಲ್ಲಿ ನಾನು ಆಗಲೇ ಹುರಿದಿಟ್ಕೊಂಡಿದ್ವಲ್ಲ ಒಣ ಮೀನು, ಅದನ್ನ ಹಾಕ್ತಾ ಇದ್ದೀನಿ. ಅದನ್ನ ಹಾಕಿ ಒಂದು ಎರಡು ನಿಮಿಷ ಕುದ್ಬಿಟ್ರೆ ಸಾರು ಆಯಿತು, ಒಣ ಮೀನು ಸಾರು. ಇದೇನು ದೊಡ್ಡ ವಿಷಯ ಅಲ್ಲ, ಇಷ್ಟಕ್ಕೆ ಹಂಗೆ ನಮ್ಮ ಹೆಂಗಸ್ರಂಗೆ ದೊಡ್ಡ ಸಾಧನೆ ಮಾಡ್ದಂಗೆ ಮಾಡ್ತಾರೆ. ನೋಡಿ, ಸಾರಂತ ಆಯಿತು. ಇದ್ರ ಜೊತೆ ರಾಗಿ ಮುದ್ದೆ ಒಂದು ಮಾಡ್ಕೊಂಬಿಟ್ರೆ ಮೊದಲು ಅವಳಿಗೆ ಹೋಗಿ ಟೇಸ್ಟ್ ತೋರಿಸ್ಬೇಕು ಹೆಂಗೈತೆ ಅಂತೇಳಿ. ನಾ ಚಾಲೆಂಜಲ್ಲಿ ಗೆಲ್ಲೇಬೇಕು ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ನಮ್ಮ ಕೈಲಂತೂ ಮುದ್ದೆ ಅಂತೂ ಮಾಡೋಕ್ಕಾಗಲ್ಲ, ಹಂಗಾಗಿ ಮುದ್ದೆ ನಮ್ಮ ಹೆಂಗಸ್ರೇ ಮಾಡಿದ್ದಾರೆ. ಆ ಮುದ್ದೆ ಜೊತೆ ಸಾರು ಹಾಕ್ಕೊಳ್ತಾ ಇದ್ದೀನಿ ಈಗ. ಸಾರು ಹಾಕೊಂಡ ಮೇಲೆ ಅವರಿಗೆ ಟೇಸ್ಟ್ ತೋರಿಸ್ಬೇಕು ಹೆಂಗಿರ್ತೈತೆ ಅಂತೇಳಿ. ಕಲರ್ ಏನೋ ಚೆನ್ನಾಗೈತೆ, ಸ್ಮೆಲ್ನು ಚೆನ್ನಾಗೈತೆ, ಟೇಸ್ಟ್ ಒಂದು ನೋಡಿ ಹೇಳ್ಬಿಟ್ರೆ ಅವರು ನನಗೆ ಖುಷಿ ಆಗ್ಬಿಡ್ತೈತೆ.
ಹ್ಮ್.
ಚೆನ್ನಾಗಿದೆ. ನನಗೆಲ್ಲ ಅಲ್ಲಿ ವೀಕ್ಷಕರುಗಳು ಹೆಂಗೈತೆ ಟೇಸ್ಟ್ ಐತೆ ಅಂತೇಳಿ.
ಸಾರು ಸಕ್ಕತ್ತಾಗೈತೆ.
ಸ್ನೇಹಿತರೆ, ಈ ಇದರಲ್ಲಿ ಒಂದು ವಿಷಯ ಗೊತ್ತಾಗ ಏನು ಗೊತ್ತಾ, ಮಧ್ಯಾಹ್ನ ಟೈಮ್ ಮಾತ್ರ ಹೆಂಡತಿ ಜೊತೆ ಜಗಳ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮಾಡ್ಕೊಂಡ್ರೆ ನಮಗೇನು ಅಡಿಗೆ ಹೆಚ್ಚಿ ಬಿಡ್ತಾರೆ. ಅವ್ನು ಸಣ್ಣ ವಿಷಯ, ಮೀನು ಹಂಗಲ್ರಿ ಹಿಂಗೆ ತೊಳೆಯೋದು ಅಲ್ಲ ಹಿಂಗೆ ಕೊಯ್ಯೋದು ಅಂತ ಹೇಳ್ಕೊಟ್ಬಿಟ್ರೆ ಮುಗ್ದ ಹೋಗುತ್ತೆ. ಅಷ್ಟಕ್ಕೆ ಅವ್ನು ಶಟ್ಗಂಟು ನಮ್ಮ ಕೈಗೆ ಸಾರು ಮಾಡಿಸ್ಬಿಟ್ರು. ಅದಕ್ಕೆ ಈ ತಪ್ಪನ್ನ ಯಾರು ಮಾಡಕ್ಕೆ ಹೋಗ್ಬಿಟ್ರಿ. ಓಕೆ, ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ನೀವು ಮನೆಯಲ್ಲಿ ಟ್ರೈ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ, ಬಾಯ್.